ಅಮೆರಿಕ ಕೊನೆಗೂ ಇರಾನ್ನ ಬೃಹತ್ ಮತ್ತು ಅತ್ಯಂತ ಪ್ರಮುಖ ಮೂರು nuclear ಸ್ಥಳಗಳು ಫೋರ್ಡೋ, ನತಾನ್ಸ್ ಮತ್ತು ಇಸ್ಫಹಾನ್ ಮೇಲೆ ಭಾರೀ ಬಾಂಬ್ ದಾಳಿಯನ್ನು ಮಾಡಿದೆ ಮತ್ತು ಈ ದಾಳಿಯಿಂದ ಅದನ್ನು ಪೂರ್ಣ ಧ್ವಂಸ ಮಾಡಿದೆ. ಈ ದಾಳಿಯ ಬಗ್ಗೆ ಒಂದು ಕಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕ ಸೇನೆಯನ್ನು ಅಭಿನಂದಿಸಿ ಕೊಂಡಾಡ್ತಾ ಇದ್ರೆ, ಇನ್ನೊಂದು ಕಡೆ ಇರಾನ್ ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೋತೀವಿ ನಾವು, ಅಮೆರಿಕ ನಮ್ಮ ಮೇಲೆ ದಾಳಿ ಮಾಡಿದೆ, ನಮ್ಮ nuclear ಮೂಲಸೌಕರ್ಯಗಳನ್ನು ನಾಶ ಮಾಡಿದೆ, ಇದು ಹೌದು, ಆದರೆ ನಾವು ಆಲ್ರೆಡಿ ಪ್ರಮುಖ nuclear ಮೆಟೀರಿಯಲ್ಗಳನ್ನು ಸೇಫ್ ಆದ ಸ್ಥಳಗಳಿಗೆ ಸಾಗಿಸಿ ಆಗಿದೆ. ಈ ದಾಳಿಯಿಂದ ಆ ಯೋಜನೆ ಸ್ವಲ್ಪ ಸ್ಲೋ ಆಗ್ಬೋದು, ಆದರೆ ಅದು ನಿಲ್ಲೋದಿಲ್ಲ. ಯಾಕೆಂದರೆ ನಾಲೆಡ್ಜ್ ಆಲ್ರೆಡಿ ನಮ್ಮ ಹತ್ರ ಬಂದಾಗಿದೆ. ನೀವು ಮೂಲ ಸೌಕರ್ಯನ ನಾಶ ಮಾಡ್ಬೋದು, ಆದರೆ ನಾವು ನಮ್ಮ ಅಣ್ವಸ್ತ್ರ ಯೋಜನೆ ಏನಿದೆ ಅದನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಇರಾನಿನ ಸುಪ್ರೀಂ ಕಮಾಂಡರ್ ಆಯತುಲ್ಲಾ ಖಮೇನಿ ಗುಡುಗಿದ್ದಾನೆ ಎನ್ನಲಾಗಿದೆ. ಇನ್ನೊಂದು ಕಡೆ ಇರಾನ್ ಇಸ್ರೇಲ್ ಮೇಲೆ 300ಕ್ಕೂ ಅಧಿಕ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ದಾಳಿ ಮಾಡಿದೆ. ಇದರಿಂದ ಇಸ್ರೇಲ್ನ 14ಕ್ಕೂ ಹೆಚ್ಚು ನಗರಗಳಲ್ಲಿ ಸುಮಾರು 100ಕ್ಕೂ ಅಧಿಕ ಜನರಿಗೆ ಇಂಜುರೀಸ್ ಆಗಿದೆ ಮತ್ತು 20ರಿಂದ 25 ಜನರು ಸಾವಿಗೆ ಈಡಾಗಿರಬಹುದು ಅಂತ ಶಂಕೆ ಇದೆ ಸ್ನೇಹಿತರೆ. ಈಗ ಇರಾನ್ ಅಮೆರಿಕದ ಮೇಲೆ ಸೇಡು ತೀರಿಸ್ಕೊಳ್ಳುತ್ತೋ ಅಥವಾ ಇಲ್ವೋ ಕಾದು ನೋಡಬೇಕು. ಈಗ ಇರಾನ್ ತಗೊಳ್ಳುವ ಪ್ರತಿ ನಿರ್ಧಾರ, ಪ್ರತಿ ನಿರ್ಣಯ ಜಗತ್ತೇ ಎದುರು ನೋಡ್ತಾ ಇದೆ. ಯಾಕೆಂದರೆ ಈ ಯುದ್ಧವನ್ನು ಏನಾದರೂ ಇರಾನ್ ಮುಂದುವರಿಸಿದ್ದೇ ಆದಲ್ಲಿ ಇರಾನ್ ಪೂರಾ ನ್ಯಾಟೋ ಒಕ್ಕೂಟನ ಎದುರಾಕೊಂಡಂಗಾಗತ್ತೆ. ಇನ್ನೊಂದು ಕಡೆ ಚೀನಾ ಮತ್ತು ರಷ್ಯಾ ಏನೂ ಪ್ರತಿಕ್ರಿಯೆಯನ್ನು ಕೊಡದೆ ಅವರು ಮೌನವಾಗಿದ್ದಾರೆ. ಅವರೇನಾದರೂ ಇರಾನ್ ಸಪೋರ್ಟಿಗೆ ಬಂದರೆ ಮುಂದೆ ಏನಾಗುತ್ತೆ? ಮಹಾ ವಿನಾಶನೇ ಆಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಆದರೆ ಅದ್ರ ಬಗ್ಗೆ ಈಗಲೇ ಏನೂ ಹೇಳೋಕ್ಕೆ ಬರೋದಿಲ್ಲ, ಕಾದು ನೋಡೋಣ. ಇನ್ನೂ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಜನರಲ್ ಇನ್ಫೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.